ಯಾವ ಕಾರಣಕ್ಕೂ ಹಿಂದೂ ಸಮಾಜಕ್ಕೆ ರಕ್ಷಣೆ ಇಲ್ದಂಗೆ ನಮ್ಮನ್ನೇ ಬಳಸ್ಕೊಂಡು ನಮ್ಮ ಮೇಲೆ, ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡುವಂತ ಈ ಕೆಲಸಕ್ಕೆ ಅವಕಾಶ ಮಾಡಿಕೊಡ್ತಾರೆ ಯಾರು? ಇವತ್ತು ಅಲ್ಲಿ ಪರಮೇಶ್ವರ್ ಯಾರು ಗೃಹ ಮಂತ್ರಿ ಒಂದು ಶಾಂತಿ ಸಮಿತಿ ಸಭೆ ಮಾಡ್ತಾ ಇದ್ದಾರೆ. ಏನ್ ಶಾಂತಿ ಸಮಿತಿ ಸಭೆ ಮಾಡ್ತಾ ಇದ್ದಾರೆ? ಮುಸಲ್ಮಾನರಿಗೆ, ಜಿಹಾದಿಗಳಿಗೆ, ನಮ್ಮ ಸುಹಾಸ್ ಶೆಟ್ಟಿಯನ್ನ ಕೊಂದಂತ ಹೇಡಿಗಳಿಗೆ ಅವರು ತಾಕೀತ್ ಮಾಡ್ಬೇಕಾಗಿತ್ತು. ಕುತ್ಕೊಳ್ಳಕ್ಕೂ ಕೂಡ ಬೀಳದಂಗೆ ಆ ಮುಸಲ್ಮಾನ ಸಮಾಜಕ್ಕೆ ಹೇಳ್ಬೇಕಾಗಿತ್ತು, ವಾರ್ನಿಂಗ್ ಕೊಡ್ಬೇಕಾಗಿತ್ತು. ಏನ್ ಕೊಡ್ಬೇಕಾಗಿತ್ತು? ಯಾರ್ಯಾರು ಆ 8 ಜನಕ್ಕೆ ಸಪೋರ್ಟ್ ಮಾಡಿದೀರಾ, ಆ 8 ಜನಕ್ಕೆ ಸಪೋರ್ಟ್ ಮಾಡ್ದವ್ರನ್ನ ಕರ್ಕೊಂಡ್ ಬಂದ್ ನನ್ ಮುಂದೆ ನಿಲ್ಲಿಸ್ಬೇಕು ಅಂತ ಪರಮೇಶ್ವರ್ ಹೇಳ್ಬೇಕಾಗಿತ್ತು. ಆದ್ರೆ ಹೋಗಿ ಇವತ್ತು ರೀಲ್ಸ್ ತಗೊಂಡ್ ನೋಡ್ರಿ, ಗೂಗಲ್ ಆ ವಿಡಿಯೋ ತಗೊಂಡ್ ನೋಡ್ರಿ, ಏನ್ ಮಾಡ್ತಾ ಇದ್ದಾರೆ. ಪರಮೇಶ್ವರ್ ಎದುರುಗಡೆ ಕುತ್ಕೊಂಡು ಅವರ ಟೇಬಲ್ ಅನ್ನ ಗುದ್ದಿ ಪರಮೇಶ್ವರ್ಗೆ ಎದುರಿಸ್ತಾ ಇದ್ದಾರೆ. ನಿಮ್ಮವರೆಲ್ಲ ಬಂದು ಸುಮ್ನೆ ನಮ್ಮವ್ರಿಗೆಲ್ಲ ಹೊಡಿತಾ ಇದ್ದಾರೆ, ಹಿಂದೂಗಳನ್ನ ಅರೆಸ್ಟ್ ಮಾಡ್ರಿ ಅಂತ ಯಾರು ಹೇಳ್ತಾ ಇದ್ದಾರೆ? ಇವತ್ತಿನ ದಿನ ಮುಸಲ್ಮಾನರು ಪರಮೇಶ್ವರ್ ಗೃಹ ಮಂತ್ರಿಗೆ ಇವ್ರಿಗೆಲ್ಲ ಈ ತಾಕತ್ ಕೊಟ್ಟಿದ್ರಿಂದ ತಾನೇ ಇವತ್ತು ಸುಹಾಸ್ ಶೆಟ್ಟಿ ಹುತಾತ್ಮ ಆಗ್ಬೇಕಾಗಿತ್ತು. ಇದು ಅರ್ಥ ಆಗ್ಬೇಕಲ್ವ ನಮಗೆ? ಎಲ್ಲಿವರೆಗೂ ನಾವು ಇದನ್ನ ಅರ್ಥ ಮಾಡ್ಕೊಳ್ದೇನೆ ಈ ತರ ನಾನು ನೆನ್ನೆ ಹೋರಾಟ ಮಾಡ್ಬೇಕಾದ್ರೆ ಎಲ್ಲರೂ ಮೆಸೇಜ್ ಕಳಿಸ್ತಾ ಇದ್ರು, ಬರೀ ಶ್ರದ್ಧಾಂಜಲಿ ಶ್ರದ್ಧಾಂಜಲಿ, ಬರೀ ಹೋರಾಟ, ಏನ್ ಸಿಕ್ತು? ಏನು ಸಿಕ್ಕಲ್ಲ. ನಾಳೆ ನಮ್ದು ಶ್ರದ್ಧಾಂಜಲಿ ಮಾಡಿದ್ರು ಅಷ್ಟೇ ಕೊಡ್ಬೇಕಾಗಿಲ್ಲ. ಮೊದಲು ಬೀದಿಗೆ ಬರ, ಬೀದಿಗೆ ಬಂದ್ಮೇಲೆ ನಾನು ದಲಿತ, ನಾನು ಹಿಂದೂನವನು, ಇದನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ಹಿಂದೂ, ನಾನು ಹಿಂದೂ ಅನ್ನುವಂಥದ್ದನ್ನು ತಿಳ್ಕೊಂಡು ಆ ಅಲ್ಪಸಂಖ್ಯಾತರ ಹೆಗಲ ಮೇಲೆ ಇದೆಯಲ್ಲ ಆ ನೀಲಿ ಶಾಲನ್ನ, ಯಾವಾಗ ನಾವು ಆ ನೀಲಿ ಶಾಲನ್ನ ತೆಗೆಸಲ್ವೋ ಅಲ್ಲಿವರೆಗೂ ಹಿಂದೂ ಸಮಾಜಕ್ಕೆ ಉಳಿಗಾಲ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ಅಂದ್ರೆ ಅದ್ಯಾವುದೋ ಚಿಲ್ಲರೆ ಪಲ್ರೆ ಪುಟಕೋತಿ ಹೇಡಿಗಳಿಗೆ ಹಿಂದೂ ಸಮಾಜ ಬಗ್ಗೋ ಅಂತ ಸಮಾಜನೇ ಅಲ್ಲ. ಇರ್ತಕ್ಕಂಥವ್ರು ಪ್ರತಿಯೊಬ್ರು ಸಾಂಬಾಜಿಗಳೇ, ಪ್ರತಿಯೊಬ್ರು ಛತ್ರಪತಿ ಶಿವಾಜಿನೇ. ಅವರ ಒಂದು ಕೂಗಿಗೆ ಔರಂಗಜೇಬನ 5 ಲಕ್ಷ ಸೈನಿಕರು ಹುಚ್ಚೆ ಉಯ್ಕೊಂಡಿದ್ರು. ಅಂತ ಸಮಾಜ ನಮ್ದು, ಅಂತ ಸಮಾಜ ನಮ್ದು. ಆದರೆ ತಾತ್ಕಾಲಿಕವಾಗಿ ಅವರೊಂದಷ್ಟು ಮುನ್ನಡೆ ಗಳಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ, ಪರಮೇಶ್ವರ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಬಾಂಬ್ ಬಿಟ್ಟವ್ರಿಗೆ ನಮ್ DK Shivakumar brother brother ಅಂತಾರೆ. ಮೀನ್ ತಿನ್ಕೊಂಡೋಗಿ ಧರ್ಮಸ್ಥಳಕ್ಕೆ ಹೋಗಿ ಬಂದಂತ ಮುಖ್ಯಮಂತ್ರಿ ಇವತ್ತು ಅವ್ರ ಜೊತೆಗೆ ನಿಂತಿದ್ದಾರೆ. ಕೇವಲ ಓಟಿಗೋಸ್ಕರ ನಿಮ್ ಜೊತೆಗೆ ಸರ್ಕಾರ ಇದೆ ಅಂತ ಹೇಳಿ ಲಾಂಛನೆ ಮಾಡಿದ್ರೆ ಹಿಂದೂ ಸಮಾಜ ತಿರುಗು ಬಿದ್ರೆ ಹೀರೋ ಆಗೋಗ್ತೀರಾ. ಪಾಕಿಸ್ತಾನಕ್ಕೂ ಹೋಗಕ್ಕಾಗಲ್ಲ. ಇನ್ನೊಂದು ಸ್ವಲ್ಪ ದಿನಕ್ಕೆ ಅದು ಉಡಿಸಾಗುತ್ತೆ. ನಕ್ಷೆನಲ್ಲಿ ಪಾಕಿಸ್ತಾನನೇ ಇರಲ್ಲ, ನಕ್ಷೆನಲ್ಲಿ ಪಾಕಿಸ್ತಾನ. ಇದನ್ನ ನಾವು ಅರ್ಥ.
ನಾವು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಸ್ನೇಹಿತರೆ, ಈ ತರ ಶ್ರದ್ಧಾಂಜಲಿ ಹೋರಾಟಕ್ಕೆ ಅರ್ಥ ಇರಲ್ಲ. ಮತ್ತೆ.
ಸುಹಾಸ್ ಶೆಟ್ಟಿ ಅವರು ಹತ್ಯೆ ಆಗಿದ್ದಾರೆ. ಆ ವಿಚಾರದಲ್ಲಿ ಭದ್ರಾವತಿ ಹಿಂದೂ ಸಂಘಟನೆಗಳು ಇವತ್ತು ಒಂದು ಮೆರವಣಿಗೆ, ಅವರಿಗೆ ಆತ್ಮಶಾಂತಿ ಸಿಗ್ಲಿ ಅಂತ ಏನು ಇವತ್ತು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಹಾಗೂ ಒಂದು ಸೂಕ್ಷ್ಮ ವಿಚಾರ, ಭದ್ರಾವತಿಯಲ್ಲಿ ಎಲ್ಲ ಹಿಂದೂ ಪರ ಸಂಘಟನೆಗಳು, ಹಿಂದೂಗಳು ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳೋಂತ ವಿಚಾರ, ಒಂದೇ ಒಂದು ಮೆಸೇಜ್ ಎಲ್ಲರೂ ನಮಗೆ ಕೊಡ್ತಾ ಇದ್ದಾರೆ. ಏನು ಅಂದ್ರೆ, ನಾವು ಒಗ್ಗಟ್ಟಾಗ್ಬೇಕು. ನಾವು ಎಲ್ಲಿವರೆಗೂ ಒಗ್ಗಟ್ಟಾಗಲ್ಲ ಅಲ್ಲಿವರೆಗೂ ಈ ತರ ಇನ್ಸಿಡೆಂಟ್ಗಳು ನಡೀತಾ ಇರುತ್ತೆ. ನಾವು ಒಂದು ಓಟ್ ಹಾಕ್ತೀವಲ್ಲ, ಓಟ್ ಹಾಕೋದು ಸಹಿತ ಇವತ್ತು ಆ ಓಟ್ ಇವತ್ತು ಈ ಮಟ್ಟಕ್ಕೆ ನಮಗೆ ತನ್ನಿಸ್ತಿದೆ ಅನ್ನೋದು ಒಂದು ಅರ್ಥ ಮಾಡ್ಕೊಬೇಕು. ರಾಜಕೀಯ ಭಾಷಣ ಮಾಡೋ ಅವಶ್ಯಕತೆ ಅಲ್ಲ, ಆದ್ರೂ ನಮ್ಮ ಹಿಂದೂ ಸಮಾಜನ ಇವತ್ತು ಒಂದು ಅರ್ಥ ಮಾಡ್ಕೊಳ್ಳುವಂತ ಸ್ಥಿತಿ ನಾವು ತರಬೇಕು ಅಂತ ನಾನು ಈ ಪದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಈ ತರ ಹಿಂದೂ ಸಂಘಟನೆ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾನೆ ಇರುತ್ತೆ. ಯಾಕಂದ್ರೆ ಈ ಸರ್ಕಾರನ ನಾವು ಮೊದಲು ಕಿತ್ತೊಗಿಬೇಕು. ಕಾಂಗ್ರೆಸ್ ನಾಳೆ ದಿವಸ ಎಲ್ಲಿವರೆಗೂ ನಾವು ಓಟ್ ಹಾಕ್ತೀವಿ ಅಲ್ಲಿವರೆಗೂ ಎಲ್ಲ ಆಗ್ತಾನೆ ಇರುತ್ತೆ. ಅಧಿಕಾರಿಗಳು ಸಹಿತ ಇವತ್ತು ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಗಳಾಗಿರೋ ಅಧಿಕಾರಿಗಳು. ಭದ್ರಾವತಿಯವರಾಗಿ ಎಲ್ಲ ಅಧಿಕಾರಿಗಳಿಗೆ ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಯಾವ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಯಾವ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ನಮ್ಮ ಹಿಂದೂ ಪರ ಹುಡುಗರುಗಳಿಗೆ.